ಮೂಡಿಗೆರೆ ಕಾಫಿನಾಡಲ್ಲಿ ನಿಲ್ಲದ ಕಾಡಾನೆ ಉಪಟಳ ಭೀತಿ. ನಿನ್ನೆ ನಡೆದ ಬೆಳೆಗಾರರ ಸಂಘದ ವತಿಯಿಂದ ನಡೆಸಿ ಸಭೆಗೆ ಅರಣ್ಯ ಇಲಾಖೆ ಸಿಬ್ಬಂದಿಗಳನ್ನ ಕರೆಸಿ ರೈತರೊಂದಿಗೆ ಸಮಾಲೋಚನೆಯನ್ನ ನಡೆಸಲಾಯಿತು. ಮಾಧ್ಯಮದವರ ಪ್ರಶ್ನೆಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸಿಬ್ಬಂದಿಗಳ ಕೊರತೆ ಇದೆ, ತಕ್ಷಣವೇ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿಗಳನ್ನ ಕರೆಸಿ ಆನೆಗಳನ್ನ ಬೇರೆ ಕಡೆಗೆ ಸ್ಥಳಾಂತರಿಸಲು ಕಾರ್ಯಾಚರಣೆ ಮಾಡುತ್ತೇವೆ ಎಂದು ತಿಳಿಸಿದರು. ಕಾಫಿ ತೋಟ ಗ್ರಾಮ, ರಾಜ್ಯ ಹಾಗೂ ಹೆದ್ದಾರಿಗಳಲ್ಲೂ ಕಾಡಾನೆಗಳ ಉಪಟಳ ಹೆಚ್ಚಾಗಿದೆ. ಇಂದು ಸಹ ಬೆಳಗ್ಗೆ ಕಾಫಿ ತೋಟದಲ್ಲಿ ಕಾಡಾನೆ ರೌಂಡ್ಸ್ನಿಂದ ಕಾಫಿ ತೋಟಗಳು ಧ್ವಂಸವಾಗಿದೆ. ಮೂಡಿಗೆರೆ ತಾಲೂಕಿನ ಕುನ್ನಳ್ಳಿ ಗ್ರಾಮದಲ್ಲಿ ಈ ಘಟನೆ ಸಂಭವಿಸಿದೆ. ಧರ್ಮಪಾಲ್, ರವೀಂದ್ರ, ಶ್ರೀಕಾಂತ್ ಹಾಗೂ ರವಿ ಎಂಬುವರ ತೋಟ ಸಂಪೂರ್ಣವಾಗಿ ನಾಶವಾಗಿದೆ. ತೋಟ ಗ್ರಾಮಗಳಲ್ಲಿ ಕಾಡಾನೆ ಓಡಾಟದಿಂದ ಸ್ಥಳೀಯರಲ್ಲಿ ಆತಂಕ ಮನೆ ಮಾಡಿದೆ. ಅರಣ್ಯ ಇಲಾಖೆಯ ವಿರುದ್ಧ ಸ್ಥಳೀಯರು ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ವರದಿ ಪ್ರಕಾಶ್ ಬಕ್ಕಿ, prajapower TV, ಮೂಡಿಗೆರೆ.
ಹಳ್ಳಿ ಗ್ರಾಮದ ವಾಸಿಗಳಾದ ನಾವುಗಳು ಅತಿ ಸಣ್ಣ ರೈತರಾಗಿದ್ದು, ನಾವು ಪ್ರತಿ ಎಲ್ಲರೂ ಸಣ್ಣ ಪುಟ್ಟ ರೈತರು ಐದು ಎಕರೆಗಿಂತಲೂ ಒಳಪಟ್ಟು ಎರಡು ಮೂರು ನಾಲ್ಕು ಅಷ್ಟೇ ಇದ್ದಂಥ ವ್ಯಕ್ತಿಗಳಾಗಿ ಈ ಕಾಫಿ ತೋಟವನ್ನು ಸ್ವಲ್ಪ ಮಾಡಿದ್ದು. ಪ್ರತಿದಿನ ಇಲ್ಲಿಗೆ ಮೂರು ದಿನ ಆಗಿತ್ತು. ಮೂರು ದಿನದಿಂದಲೂ ಕುನ್ನಳ್ಳಿ ಗ್ರಾಮದ ಎಲ್ಲ ಕೆ ಅಡ್ಡಂತಾಯ, ರವಿ ಅಡ್ಡಂತಾಯ, ಆಮೇಲೆ ಕೆ ಕೆ ವೈ ಧರ್ಮಪಾಲ, ಆಮೇಲೆ ಶ್ರೀಕಾಂತ್, ಆಮೇಲೆ ಪ್ರೇಮ್ ಕುಮಾರ, ಆಮೇಲೆ ಸೀತನ್ ಹಾಗೂ ನನ್ನ ತೋಟ ಎಸ್ ಆರ್ ರವೀಂದ್ರನಾಥ್.
ಪ್ರೇಮ್ ಕುಮಾರ್, ಪ್ರೇಮ್ ಕುಮಾರ್
ನನ್ನ ತೋಟದಲ್ಲೂ ನಿನ್ನೆ ಬಂದು ಎಂಟು ಪೈಪು ನೀರಿನ ಪೈಪನ್ನು ಪುಡಿ ಮಾಡಿ ಮನೆ ಹತ್ತಿರ ಹಾಕಿದಂಥ ತೆಂಗಿನ ಗಿಡ, ಬಾಳೆ ಎಲ್ಲವನ್ನು ಲೂಟಿ ಮಾಡಿದರು. ಆದರೆ ಫಾರೆಸ್ಟ್ಗೆ ಫೋನ್ ಮಾಡಿ ನಾವು ಕೇಳಿದಾಗ ಅವರು ಯಾವುದೇ ರೀತಿಯಾಗಿ ಆನೆಯನ್ನು ಓಡಿಸಲು ಪರ್ಮಿಷನ್ ಇಲ್ಲ, ನಾವು ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಮೂರ್ನಾಲ್ಕು ಸಲ ಪದೇ ಪದೇ ಫೋನ್ ಮಾಡೋದು, ಅವರು ಯಾವುದೇ ಕಾರಣಕ್ಕೂ ಬರಲೂ ಇಲ್ಲ, ಏನು ಮಾಡೋಕ್ಕೂ ನಮ್ಗೆ ಆಗಲ್ಲ ಅಂತ ಹೇಳಿ ಇವತ್ತು ಬಂದು ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮನೆಯಲ್ಲಿ ನೀರು ಕುಡಿಯೋಕ್ಕೆ ನೀರು ಇಲ್ಲ, ನೀರನ್ನು ಪೈಪೆಲ್ಲ ಮೆಟ್ಟಿ ಹಾಕಿ ಆಮೇಲೆ ಎಲ್ಲ ಬೋರಲ್ಲು ಇದ್ದಂಥ ಒಂದು ಸಣ್ಣ ಬೋರಲ್ ತಗ್ಸ್ಕೊಂಡಿದ್ದು, ಆ ಬೋರಲ್ನ ನೀರಿನ ನೀರು ಬರ್ಲಂಗೆ.
ನಮಗೆ ಪರ್ಮಿಷನ್ ಇಲ್ಲ.
ನಮ್ಮಲ್ಲಿ ಅಪ್ಲಿಕೆ ಎಲ್ಲೆಲ್ಲಿ ಬೆಳೆ ನಾಶ ಆಗಿದೆ ತುರ್ತಾಗಿ ನಾವು ಸ್ಥಳಕ್ಕೆ ಹೋಗಿ ಅದರದ್ದು ಅಸೆಸ್ಮೆಂಟ್ ಮಾಡಿ ನಮ್ಮಲ್ಲಿ ಸ್ಯಾಂಕ್ಷನ್ವರೆಗೂ ಮಾಡಿಟ್ಕೊಂಡಿರ್ತೀವಿ. ನಾವು ಓ ಎಮ್ ಅಂತ ಒಂದು ಸ್ಯಾಂಕ್ಷನ್ ಆರ್ಡರ್ ಮಾಡಿಟ್ಕೊಳ್ತೀವಿ. ಸರ್ಕಾರದಿಂದ ಇಲಾಖೆಯಿಂದ ಹಣ ಬಂದ ಕೂಡಲೇ ನಾವು ಅದನ್ನು ವಿತರಣೆ ಮಾಡಲಿಕ್ಕೆ ಕ್ರಮ ಕೈಗೊಳ್ತಾ ಇದ್ದೀವಿ. ಈಗ ಈ ವರ್ಷ ನಮಗೆ ಸುಮಾರು ಒಂದು ನಲವತ್ತೈದು ಲಕ್ಷ ಬಂದಿತ್ತು, ಅದನ್ನು ವಿತರಣೆ ಮಾಡಿದ್ದೀವಿ. ಈಗ ಮತ್ತೆ ಈಗ ಇನ್ನೊಂದು ಇನ್ಸ್ಟಾಲ್ಮೆಂಟ್ ಇದೆ, ಸರ್ಕಾರದಿಂದ ಎಂಟು ಕೋಟಿ ಬಿಡುಗಡೆ ಆಗಿದೆ. ಅದು ಬಹುಶಃ ಇನ್ನೊಂದು ಕೆಲವು ದಿನಗಳಲ್ಲಿ ಬರ್ತೈತೆ. ನಮ್ಮ ಡಿವಿಷನ್ಗೂ ಸ್ವಲ್ಪ ಹಣ ಬರ್ತೈತೆ, ಅದು ಗ್ರ್ಯಾಜುಯಲ್ ಆಗಿ ಕೊಟ್ಕೊಂಡು ಹೋಗ್ತಾ ಇದೀವಿ. ಈಗ ಹೋದ ಎರಡು ಸಾವಿರದ ಇಪ್ಪತ್ತ್ಮೂರ ಇಪ್ಪತ್ನಾಲ್ಕರಲ್ಲಿ ಒಂದು ಕೋಟಿ ತೊಂಬತ್ತು ಲಕ್ಷ ತೊಂಬತ್ತೆಂಟು ಲಕ್ಷ ವಿತರಣೆ ಮಾಡಿತ್ತು. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾವು ಕಲ್ಪಿಸ್ಕೊಡ್ಬೇಕು. ಈಗಿರುವಂಥ ಕಾಡನ್ನು ಏನು ಹಿಡುವಳಿ ಪ್ರದೇಶಗಳನ್ನು ಅವು ಆವಾಸಸ್ಥಾನಗಳನ್ನಾಗಿ ಮಾಡ್ಕೊಂಡಿರೋದನ್ನು ನಾವು ತಪ್ಪಿಸಿ ಹೆಚ್ಚಿನ ಅರಣ್ಯ ಪ್ರದೇಶದಲ್ಲೇ ಉಳಿಯೋ ರೀತಿಯಲ್ಲಿ ಎಲ್ಲೆಲ್ಲಿ ಅರಣ್ಯ ಪ್ರದೇಶಗಳಿದ್ದಾವೋ ಆ ಸುತ್ತಲೂ ಅರಣ್ಯ ಪ್ರದೇಶ ಸುತ್ತಲೂ ಬೇಲಿ ಮಾಡಿ ಇವುಗಳನ್ನ ಅಲ್ಲಿ ತಲುಪಿಸಿ ಕಾಡಲ್ಲೇ ಉಳಿಸ್ಕೊಳ್ಳೋಂಥ ಒಂದು ವ್ಯವಸ್ಥೆನ ಈಗಾಗಲೇ ನಾವು ಸಾರ್ಗೋಡು ಭಾಗದಲ್ಲಿ ಆ ಕೆಲಸನ ಮಾಡಿ ಯಶಸ್ವಿಯಾಗಿದ್ದೀವಿ. ಈಗ ಹೊಸದಾಗಿ ಬರ್ತಕ್ಕ ವಲಸೆ ಬರ್ತಕ್ಕಂಥ ಆನೆಗಳನ್ನು ಕೂಡ ನಾವು ಒಂದು ದೊಡ್ಡ ಅರಣ್ಯ ಪ್ರದೇಶಕ್ಕೆ ಕಳಿಸಿ ಅಲ್ಲಿ ನಾವು ಕಾಯ್ಕೊಳ್ಳೋಂಥ ಒಂದು ಕೆಲಸ ಮಾಡ್ಬೇಕಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಆರು
ಖರ್ಚು ವೆಚ್ಚ.
ಸಾಫ್ಟ್ ರಿಲೀಸ್ ಅಂತ ಒಂದು ಪ್ರಪೋಸಲ್ ರೆಡಿ ಆಗಿತ್ತು. ಅದಕ್ಕೆ ಫಿಫ್ಟಿ ಕೋಟಿ ಸ್ಯಾಂಕ್ಷನ್ ಆಗಿದೆ, ಐವತ್ತು ಕೋಟಿ. ಬಟ್ ಅದು this is for twenty to twenty five animal. So as of today ಎಷ್ಟು ಅಲ್ಲ, ಮ್ಯಾನ್ ಪವರ್ ಕಡಿಮೆ ಇದೆ.
ಆಲ್ರೆಡಿ ನಿನ್ನೆ ಆಗಿರೋ ಘಟನೆಗೆ ಇವತ್ತು ನಿ-
ಅಲ್ಲ, ಸಿ, ಈಗ ಮ್ಯಾನ್ ಪವರ್ ನಾವು ಅಡ್ಜಸ್ಟ್ ಮಾಡ್ತಾ ಇರಬೇಕಾಗಿರುತ್ತೆ. ಅಂದರೆ ಕೋಪದಲ್ಲಿ ಇನ್ಸಿಡೆನ್ಸ್ ಆದಾಗ ನಾವು ಎಲ್ಲ ಕಡೆಯಿಂದ ಕೋಪ ಕಳಿಸ್ತೀವಿ. ಸೊ ಇಲ್ಲಿ ಇನ್ಸಿಡೆನ್ಸ್ ಆದಾಗ ಎಲ್ಲ ಕಡೆಯಿಂದ ಕೋಪ ಇಲ್ಲಿ ಬರ್ತಾರೆ.
ಈಗ ಮೊನ್ನೆ ಕ್ಯಾಪ್ಚರಿಂಗ್ ಇತ್ತು, ಎರಡು ಟೀಮ್
ಕ್ಯಾಪ್ಚರಿಂಗ್ ಇದ್ದಾಗ ಟೀಮ್ ಮಾಡ್ತೀವಿ ನಾವು. ಸೊ ಆ ಟೀಮಲ್ಲಿ ಈ ತರ ಚಿಕ್ಕಮಗಳೂರು ಡಿವಿಷನ್ ಇಂದನೇ ಹಾಕೋದು ಅವಶ್ಯಕತೆ ಇಲ್ಲ. ಕೊಪ್ಪದಿಂದ ಹಾಕ್ತೀವಿ, ಭದ್ರದಿಂದ ಹಾಕ್ತೀವಿ, ಎಲ್ಲ ಕಡೆಯಿಂದ.
ಈ ಘಟ ಈ ಘಟನೆ ತುಂಬಾ ದಿನದಿಂದ ನಡೀತಾ ಇದೆಯಲ್ಲ ಅಂತ ಈ ಈ ಭಾಗದಲ್ಲಿ.
ಪ್ರಾವಿಷನ್ ಇದೆ, ಮೂರು ಸರ್ಕಾರ ಕೊಟ್ಟಿದೆ, ಸರ್ಕಾರದಿಂದ ಇದು ಸಪ್ಲೈ ಮಾಡಿದ್ದಾರೆ. ಇನ್ನು ಎರಡನಕ್ಕೆ ನಮಗೆ ಆಪ್ಷನ್ ಇದೆ ಬಾಡಿಗೆ ತಗೊಳ್ಳೋಕೆ. ನಿಮ್ಗೆ ಗೊತ್ತಿರಬೇಕು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಆನೆ ಸಮಸ್ಯೆ ಜಾಸ್ತಿ ಆದಾಗ ಇಲ್ಲೇನೆ ಒಂದು ಎರಡು ವೆಹಿಕಲ್ಗಳನ್ನ ನಾವು ಅವರಿಗೆ ಮಂತ್ಲಿ ಇದು ಮಾಡಿ ತಗೊಂಡಿದ್ವಿ. ಅದ್ರಲ್ಲಿ ಈ ಸರಿ ಏನ್ ಮಾಡ್ತೀವಿ, ಫೋರ್ ವೀಲ್ ಡ್ರೈವ್ ಇರೋ ಇವುಗಳನ್ನ ಇಮಿಡಿಯೇಟ್ ಆಗಿ ನಾವು ತಗೊಳ್ತೀವಿ.
ಬೇಕು ಸರ್.
ಅಲ್ಲ ರಮೇಶ್ ಬಾಬು ಅವರೇ, ನಾನು ಒಂದು ಮಾತಾಡ್ತೀನಿ,
ಅದು ನಮ್ಮ
ಸರ್, ನಿಮಗೆ ಆನೆನೇ ಇಲ್ಲ.
ಯಾಕಂದ್ರೆ ಒಂದು ನಿಮಿಷ ಇರ್ರಿ.
ಒಂದ್ ನಿಮಿಷ ಇರ್ರಿ ಅಧ್ಯಕ್ಷರೇ, ನೀವೇ ಮಾತಾಡಿದ್ರಾಗತ್ತೆ, ನಾವು ಒಂದೆರಡು ಮಾತಾಡ್ಬೇಕು, ಕೂತ್ಕೊಳ್ಳಿ ನೀವು.
ಅಲ್ಲ ಅಲ್ಲ, ಹೇಳಿ ಹೇಳಿ. ಹಾಂ, ಹೇಳಿ ಹೇಳಿ.
ನೋಡಿ ಡಿ ಎಫ್ ಅವರೇ, ನೋಡಿ ಇಲ್ಲಿ ಆನೆನೇ ಇಲ್ಲ.
ಅಲ್ಲಿವರೆಗೂ ನಾವು ಪಟಾಕಿ ಹೊಡೆದಿರಲಿಲ್ಲ, ತನ್ನಂತೆಗೆ ತಾನೇ ಮೂವ್ ಆಗಿದ್ದಂತ ಒಂದು ಟೀಮ್. ಯಾವಾಗ ಆ ಪ್ರತಿರೋಧ ಕಾಣಿಸ್ತೋ ಎರಡೇ ದಿವಸಕ್ಕೆ ಮಾಕನಹಳ್ಳಿಲಿ ಒಂದ್ ದಿವಸ ಬಂದು ಆಲ್ಟು ಬೇಲೂರು ಕೊಟ್ಟಾಯ್ತು. ಅವತ್ತು ಒಂದು ಪಟಾಕಿ ಹೊಡೆದಿಲ್ಲ. ಸೊ ಅಂದ್ರೆ ನ್ಯಾಚುರಲ್ ಮೂವ್ಮೆಂಟ್ನ ನಾವು ಅಡ್ವಾಂಟೇಜ್ ತಗೊಂಡು ಅವುಗಳನ್ನ ಸೇಫ್ ಕಸ್ಟಡಿ ಜಾಗದಲ್ಲೆಲ್ಲ ಚಲಿಸೋದಕ್ಕೆ ನಾವೆಲ್ಲ ಒಂದು ಪ್ರಯತ್ನನೂ ಮಾಡಿದ್ದೀವಿ. ಯಾಕಂದ್ರೆ ನಮಗೆ ಗೋಚರಿಸ್ ಅಲ್ಲ, ನಮ್ಗೆ ಗೋಚರಿಸಿದ್ದು ಆವತ್ತಿನ ಕಾಲಕ್ಕೆ ಆಲ್ಮೋಸ್ಟ್ ಸಕ್ಸಸ್ ಅಂತ ಅನ್ಕೊಂಡ್ಬಿಟ್ಟಿವಿ ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಮಾಡ್ತಾ ಇದ್ದೀವಿ, ಇನ್ನು ಫ್ಯೂಚರ್ ಕೂಡ ಮಾಡ್ತೀವಿ.
ಬಟ್ ಆಗ್ಲಿಲ್ಲ. ಆಮೇಲೆ ಏನಾಯ್ತು, ಅದೇ ಕುಮ್ಕಿ ಆನೆಗಳಿದ್ದಾಗ ಈ ಕಾನಹಳ್ಳಿ ಕೊಳ್ಳ ಅಂತೇಳಿ ಒಬ್ಬ ಏನು ಬಂದು ಸಿಕ್ಕಾಪಟ್ಟೆ ತಲಾಟೆ ಮಾಡ್ತಾ ಅಂತೇಳಿ ಸಂಜೆ ನಾಲ್ಕು ಗಂಟೆನಲ್ಲಿ ಮೂರು ದಿವಸ ಇಲ್ಲೇ ಕಾರೇಟಿನಲ್ಲಿ ಕಟ್ಟಾಕೊಂಡು ಅವುಗಳನ್ನ ಅರೆನೂರಿಂದ ಕರ್ಕೊಂಬಂದು ಕಾರೇಟಿಯಲ್ಲಿ ಎರಡು ದಿವಸ ಕಾದು ಆ ನೈನ್ ಅವರು ಏನ್ ಮಾಡಿದ್ರು ಕೂಡ ಒಂದು ನಾಲ್ಕೈದು ಆನೆ ನಮ್ಗೆಲ್ಲೂ ಕಾಣ್ತಾನೆ ಇರ್ಲಿಲ್ಲ.
ಅಂತ ಇಲ್ಲಿ ಹಿಡಿದ್ರಲ್ಲ.
ಫಸ್ಟ್ ಕಂಡಿದ್ದೆ ನಮಗೆ ಬಿ ಹೊಸಹಳ್ಳಿ ಆದರ್ಶ ಅವ್ರ ತೋಟದ ಹತ್ರ ಒಂದೆರಡು ಆನೆ ಬಂದಿತ್ತು ಅಂತ ಎರಡ್ ಸಾವಿರದ ಏಳರಲ್ಲಿ ಪ್ರಾಮಿನೆಂಟ್ ಆಗಿ ಎದ್ದು ಕಂಡಿದ್ದು. ಈಗ ಅದೇ ಭಾಗದಲ್ಲಿ ಇಪ್ಪತ್ತೈದು ಬಂದಿದ್ದಾವೆ ಅಂದ್ರೆ ಅವು ಯಾವ್ದು ಸಣ್ಣ ಮರಿಗಳಲ್ಲ, ಎಲ್ಲನೂ ಮೂವತ್ತು ವರ್ಷದ ಇಪ್ಪತ್ತು ವರ್ಷಕ್ಕಿಂತ ವಯಸ್ಸಿನ ಜಾಸ್ತಿ ಆನೆಗಳು. ಅಂದ್ರೆ ನಮ್ಗೆ ಗೊತ್ತಿಲ್ದಂಗೆನೆ ಆನೆಗಳು ಬಂದು ಸೇರ್ಕೊಂಡಿದ್ದಾವೆ. ಅವು ಎಲ್ಲೂ ಬಂದಿಲ್ಲ, ನಮ್ಮ ಭದ್ರಾ ಕಡೆಯಿಂದ ಒಂದು ಬಂದಂತ ಇದು. ಸೊ ಅವು ಆ ಭಾಗದಿಂದ ಬಂದು ಇಲ್ಲಿವರೆಗೂ ಬಂದಿದ್ದಾವೆ, ಇವು ಈ ಕಡೆಯಿಂದ ಬಂದು ಇಲ್ಲಿ ಸೇರ್ಕೊಂಡಿದ್ದಾವೆ. ಸೊ ಇವುಗಳನ್ನ ಫೈನಲ್ ಆಗಿ ಈ ಈಗ ಸಮಸ್ಯೆ ಇರೋದು ನಮಗೆ ಮೈಗ್ರೇಟರಿ ಅಂತ ಏನ್ ನಾವು ಬಾಲ್ಯ ಇದು ಹಾಸನ ಕಡೆ.
ಇದೆ. ನೆಕ್ಸ್ಟ್ ನಾವು ಏನ್ ಪ್ಲಾನ್ ಮಾಡ್ತಾ ಇದ್ದೀವಿ ಅಂದ್ರೆ ನ್ಯಾಚುರಲ್ ಮೂವ್ಮೆಂಟ್ ಪ್ರಕಾರ ಅವ್ರಿಗೆ ಗೈಡ್ ಮಾಡ್ತಾ ಡೀಪ್ ಫಾರೆಸ್ಟ್ಗೆ, ಟೈಗರ್ ರಿಸರ್ವ್ಸ್ಗೆ ಕರ್ಕೊಂಡು ಹೋಗೋದು ನಮ್ಮ ಟೀಮ್ಸ್ದು ಪ್ಲಾನ್ ಇದೆ.
ಬನ್ನಿ ಬನ್ನಿ, ನೀವು ಇಲ್ಲಿ ಐ ಟಿಗೆ ಬನ್ನಿ. ಬಂದ್ಮೇಲೆ ಬಂದು ಮೀಟಿಂಗ್ ಆಗಿದೆ. ಬನ್ನಿ, ಮೀಟಿಂಗ್ ಆಗ್ತಾ ಇದೆ.
ಸೊ ಅದು ಒಂದು ತಮ್ಮ ಪಾಯಿಂಟ್ ವೆಲ್ ಟೇಕನ್ ಇದೆ. ತಮ್ಮ ಹೆಸರು ಮರ್ತು?
ಮನೋಹರ್ ಅಂತ, ಮೂಡಿಗೆರೆ ಪ್ಲಾಂಟರಿ ಅಸೋಸಿಯೇಷನ್ ಸೆಕ್ರೆಟರಿ.
ಮನೋಹರ್.
ಸೆಕ್ರೆಟರಿ
ಮನೋಹರ್. ತಮ್ಮ ಹೆಸರು?
ಬಾಲಕೃಷ್ಣ.
ಬಾಲಕೃಷ್ಣ, ರೈಟ್. ಹಾಂ ಹಾಂ. ಇವರು ಶಿವಣ್ಣ ಫೋನ್ ಮಾಡಿದ್ರು ನಮಗೆ.
ಹಾಂ, ಮಾಡಿದ್ರು ಮಾಡಿದ್ರು.
ಹಾಂ, ರೈಟ್ ರೈಟ್.
ನಾನು ಹೇಳಿದೆ ನೀವು ಬರ್ತಾ ಇದ್ದೀರಿ ಅಂತ. ಅವ್ರು ಚಿಕ್ಕಮಗಳೂರು ಏನೋ.
ಹಾಂ, ತೊಂದರೆ ಇಲ್ಲ. ಸೊ ಇದು ಒಂದು ನಮ್ಮದು ಪ್ರಯತ್ನ ಇದೆ. ಆ, ಬಾಕಿ
ಇ ಟಿ ಎಫ್ ಟೀಮ್ನವ್ರು ನಾವು ಆನೆ ಓಡಿಸೋಂಥ ಜನ ಆಗಿದ್ದೀವಿ. ಪ್ರತಿದಿನ ಪ್ರತಿದಿನ ನಾವು ರಾತ್ರಿ ಒಂದು ಒಂದೂವರೆಯಿಂದ ಎರಡು ಗಂಟೆ ನಾವು ಬಂದು ಮಲಗಬೇಕಾರೆ ಸರ್.
ಮೇಡಮ್ ಅದ್ರಲ್ಲಿ ಇದ್ದಾರೆ ಜೊತೆ
ಈಗಲೂ ನೋಡಿ ನಮ್ಮ ಟೀಮಲ್ಲಿ ಕಾಯ್ತಾ ಇದ್ದಾರೆ. ನನಗೆ ಫೋನ್ ಮೇಲೆ ಫೋನ್ ನೋಡಿ ಈಗ ಇಲ್ಲಿ ಫೋನ್ ಮಾಡ್ತಾ ಇದ್ದಾರೆ ಬನ್ನಿ ಅಂತ.
ಕಾಯ್ತಾ ಇದ್ದಾರೆ.
ಎಲ್ಲಿ ಚೀಕ್ನಲ್ಲಿ ಪಾಕಿಸ್ತಾನ, ಚೀಕ್ನಲ್ಲಿ ಪಾಕಿಸ್ತಾನ ಇಂಡಿಯಾ ಬಾರ್ಡ್ರ್ ಆಗ್ಬಿಟ್ಟಿದೆ. ಅವ್ರು ನಮಗೆ ಬಿಡ್ತಿಲ್ಲ, ನಾವು ಅವ್ರಿಗೆ ಬಿಡ್ತಾ ಇಲ್ಲ. ನಾವು ಹನ್ನೆರಡುವರೆ ಒಂದು ಗಂಟೆಗೆ ಬಂದಂತ ಬರ್ತೀವಿ, ಆ ಟೈಮಲ್ಲಿ ಅವ್ರು ಓಡಿಸ್ತಾರೆ ಈ ಕಡೆ ಕಾನೆ. ಬೆಳಿಗ್ಗೆ ಎದ್ದು ನೋಡ್ಬೇಕಾದ್ರೆ ನಮ್ಮ ತೋಟಗಳು ಹಾಳಾಗಿರುತ್ತೆ. ನಾನು ಪ್ರತಿ ಸರಿ.
ಹಂಗೆ ನೀವು ದಯವಿಟ್ಟು ಇದಕ್ಕೆ ಏನಾದ್ರು ಒಂದು ಪರಿಹಾರ ಟೆಕ್ನಿಕಲ್ ಆಗಿ ಇಮಿಡಿಯೇಟ್ ಆಗಿ ತಗೊಳ್ಳೋಂಥದ್ದು. ನಿಮ್ಮ ನಿಮ್ಮ ಜೊತೆ ನಾವಿದ್ದೀವಿ ಸರ್. ನೀವು ಮನುಷ್ಯರೇ, ನಾವು ಮನುಷ್ಯರೇ. ಈಗ ಅವರು ಯೂನಿಫಾರ್ಮ್ ಹಾಕಿದ ತಕ್ಷಣ ಅವರು ಆನೆ ಹಿಡಿದು ತಗೊಬರೋಕ್ಕಾಗಲ್ಲ. ಅವರು ಈಗ ನಮ್ಮಲ್ಲಿ ನಿಮ್ಮ ಸ್ಟಾಫ್ಗಳು ಸತ್ತೋಗಿದ್ದಾರೆ. ಲಾಸ್ಟ್ ಟೈಮು ಮೂರ್ನಾಲ್ಕು ಜನ ಆನೆ ಓಡಿಸೋತ್ತಿಗೆ ನಮ್ಮಲ್ಲೇ ಸತ್ತೋಗಿರೋದು.
ಇಲ್ಲೇ ಇಲ್ಲೇ ಇಲ್ಲ
ಲಾಸ್ಟ್ ಇಯರ್ ಒಂದು ಇಲ್ಲಿ ಸತ್ತೋದ್ರು, ಮತ್ತೆ ಇಲ್ಲಿ ಹಾಂದಿಲ್ ಒಬ್ರು ಹುಡುಗ ಸತ್ತೋದ್ರು. ಹಾಗಾಗಿ ಆನೆಗೆ ಫಾರೆಸ್ಟ್ ಯಾರು, ರೈತರು ಯಾರು, ಇವ್ರು ಯಾರು ಅಂತ ಅದಕ್ಕೆ ಗೊತ್ತಿರಲ್ಲ.
ಬೇಗ ಬನ್ನಿ, I B ಬನ್ನಿ ಬೇಗ, I I B ಬನ್ನಿ ಬೇಗ ಬನ್ನಿ, ಅದೇ
ಅದಕ್ಕೆ ದಯವಿಟ್ಟು ಇವ್ರ ಪರವಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಕೇಳ್ತೀನಿ, ಸೀರಿಯಸ್ ಆಗಿ ನಿಮಗೆ ಫೋರ್ಸ್ ಇಲ್ವಾ ಸ್ಟೇಟ್ ಗೌರ್ಮೆಂಟಿಗೆ ಹೇಳಿ.
ಇದು ಆನೆ ಇದು
ನಮ್ಮ ಮನೋಜ್ ಕುಮಾರ್ ಇದ್ದಾರೆ ಈಗ ನಿಮಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ದರು. ಇಲ್ಲಿ ಟೆಂಟಕಲ್ ಫೆನ್ಸಿಂಗ್ ಮಾಡಿದ್ದೆಲ್ಲ ಮನ ಜೊತೆಗೆ ಇಲ್ಲಿ ತುಂಬ ಪ್ರಾಬ್ಲಮ್ ಆಗಿರೋದು ಇವ್ರ ಭಾಗದಲ್ಲಿ ಜನ. ಈಗ ಅಲ್ಲಿ ನಲವತ್ತು ಆನೆಗಳು ಇಲ್ಲಿ ಹಳಸೆ ಅಂತ ಇಲ್ಲಿದೆ. ಐದು ಆನೆ ನೆನ್ನೆ ಇಲ್ಲಿಗೆ ಬಂದಿದೆ ರಮೇಶ್ ಬಾಬು ಅವರೇ. ಅಲ್ಲಿಂದ ಮೇಡಮ್ ಗೊತ್ತಿದೆ, ನಾವು ಯಾವ ಫಾಲ್ಸ್ ನ್ಯೂಸ್ ಹೇಳಲ್ಲ.
ರೀಸೆಂಟಾಗಿ ಬಂದಿದ್ದಾರೆ ಮೇಡಮ್ಮು, ಅವರಿಗೂ ನಾವು ವಿಚಾರಗಳನ್ನು ತಿಳಿಸ್ದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅದರಲ್ಲೂ ಎಸ್ಪೆಷಲಿ ನಿಮ್ಮ ಆನೆ ಪಡೆ ಇದೆಯಲ್ಲ, ಹುಡುಗರುಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಬಟ್ ಅವರು ಆನೆನ ಅಬ್ಸರ್ವ್ ಮಾಡೋದು, ಆನೆನ ಓಡ್ಸೋಕ್ಕಾಗಲ್ಲ ಅವ್ರ ಹತ್ರ. ಅವರು ಎಲ್ಲಿ ಆನೆ ಇದೆ ಅಂತೇಳಿ ನಿಮ್ಮ ಹೈಯರ್ ಆಫೀಸರ್ಸ್.
ಕೂಡ ಹೋಗಿದ್ದೀವಿ. ಸೊ ಇದು ಆ, ಇದು ಬೇಸ್ಡ್ ಆನ್ ನೆಸೆಸಿಟಿ ಇರುತ್ತೆ
ಸಿದ್ದಾಪುರ ಅಲ್ಲಿ ಅಲ್ಲಿಂದ ತನಕ ಹೋಗಿ ಬಂದರು.
N D R F team ಇದ್ದಂಗೆ.
ಆ ಥರ.
ಹ್ಞೂ
ಸರ್, ಡಿ ಎಫ್ ಅವರಿಗೆ ಒಂದು ಪ್ರಶ್ನೆ
ಆ್ಯಕ್ಚುಲಿ ನಾಲ್ಕು ಯೂನಿಟ್ ಇದೆ ಇವರ ತಾವೆದಲ್ಲಿ, ನಾಲ್ಕು ಯೂನಿಟ್ ಇದ್ದಾವೆ.
ಹ್ಞೂ
ನಾಲ್ಕು unit actually station in Mudigere.
ಹ್ಞೂ
But ಮೂಡಿಗೆರೆದಲ್ಲಿ ಈಗ ಇವರು ಹೇಳಿದಂಗೆ last year, last to last year, two three ಇಯರ್ಸ್ದಲ್ಲಿ ಎಲ್ಲ ರೇಂಜಸಲ್ಲಿ ಈಕ್ವಲಿ ಇನ್ಸಿಡೆನ್ಸಸ್ ಡಿಸ್ಟ್ರಿಬ್ಯೂಟ್ ಆಗಿದೆ. ಹಾಗಾಗಿ ನಾವು ಬೇರೆ ಬೇರೆ ಕಡೆ ಸ್ಟೇಷನ್ ಮಾಡಿದ್ವಿ. ಸೊ ಅವ್ರ ಸ್ಟೇಷನ್ ಚೇಂಜ್ ಆಗ್ತಾ ಇದೆ.
ಮೊದಲು ಮೂಡಿಗೆರೆಲ್ಲೇ ಇದ್ದಿದ್ದಾರೆ ಸರ್.
thank you.
ಇಲ್ಲ ಇಲ್ಲ ಇಲ್ಲ.
ಅಕ್ಸೆಸಿಬಿಲಿಟಿ ಅಂದರೆ ಏನು ಹೇಳ್ತೀರಿ, ರೋಡ್ ಚೆನ್ನಾಗಿರಬೇಕು, ಆಮೇಲೆ ಜಾಸ್ತಿ ಕರ್ವ್ಸ್ ಇದೆಲ್ಲ ಇರಬಾರ್ದು.
ಸೌಕರ್ಯಗಳು ಚೆನ್ನಾಗಿರ್ಬೇಕಷ್ಟೆ.
ಯಾಕಂದರೆ ಈ ದೊಡ್ಡ ಗಾಡಿ ಇರುತ್ತೆ, ಟರ್ನ್ ಆಗಲ್ಲ. Ten eight to ten wheels ಇರ್ತದೆ, ಅದು ಟರ್ನ್ ಆಗಲ್ಲ.
ಅಂದ್ರೆ ಈಗ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ಜಿಲ್ಲೆವಾರು ಒಂದೊಂದು ಕ್ಯಾಂಪ್ ಅಂತಿದ್ರೆ ಸ್ಥಳೀಯ ಸಮಸ್ಯೆಗಳಿಗೆ ಪಟ್ಟೆ ನಾವು
ಸರ್, ಅದಕ್ಕೆ ನಾನು ಕೇಳಿದ್ನಲ್ಲ, ನಿಮ್ಮದು ವಸ್ತಾರ
ಹಾಂ, ಈಗ
ಆನೆಗಳನ್ನ
ಇದೆಯಲ್ಲ,
ಜಾಗ ಜಾ-
ಹಾ ಹಾ
ಈ ವಸ್ತಾರೆ ನಿಮ್ಮದು ಜಾಗ ಇದೆಯಲ್ಲ, ಅದು
ನಾನು ನಾನು ಕಂಡೀಷನ್
ಹಾ ಹಾ
ಎಷ್ಟು ಎಕರ್ಸು, ಅದರಲ್ಲಿ ವಾಟರ್ ಚೆನ್ನಾಗಿದೆ ಏನು ಅಂತ ನಾನು ನಿಮ್ಮನ್ನು ಕೇಳಿದ್ದೆ.
ಹೇಳಿದೆ. ಇವರೇ ಇವ್ರ ಜಾಗ ಇವ್ರು
ಇಲ್ಲ, ಅಲ್ಲಿ ಸ್ವಲ್ಪ ಕಷ್ಟ ಇದೆ. ಇನ್ಫ್ಯಾಕ್ಟ್ ನಮ್ಮ ಹಾ
ಅವರಿಗೆ
ಹೇಳ್ತಾರೆ, ನಾನು ಕಂಡೀಷನ್ಸ್ ಹೇಳಿದೆ.
ನಮ್ಮ ಮುತ್ತೋಡಿಯಲ್ಲಿ ನಾವು ಐಡೆಂಟಿಫೈ ಮಾಡಿದ್ದು ಬೈರಿಗದ್ದೆ ಜಾಗನ
ವರ್ಷದ ಮುನ್ನೂರ ಅರವತ್ತೈದು ಅದೇ ಬೆಳೆ ಬೇಕು.
ಹಾಂ, ಏ
ಮಧ್ಯದಲ್ಲಿ ಒಂದು ಹದಿನೈದು
ತಳ ಸರ್ ಸರ್, ನಾವು ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ನಾವು ಐಡೆಂಟಿಫೈ ಮಾಡಿದ್ದು ಬೈರಿಗದ್ದೆ ತಳವಾರ ಜಾಗ ಇದೆಯಲ್ಲ, ಅಲ್ಲ ಕಾನ್ಸ್ಟೆಂಟ್ ಆಗಿ ಒಂದು ಇದು ಒಂದು ದೊಡ್ಡ ಹಳ್ಳ ಹರಿತತ್ತಲ್ಲ,
ತಳವಾರ
ಹಾಂ.
ಹಳ್ಳದ ಮಧ್ಯದಲ್ಲಿ ಅಲ್ಲಿದ್ರೆ ಈ ಕಡೆ ಭಾಗದಲ್ಲಿ ಈ ಸುತ್ತಮುತ್ತಲ ಆನೆಗಳಿರೋದೇ ಈ ಈ- ಈ ಪ್ರದೇಶದಲ್ಲಿ, ಅದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಜೊತೆಗೆ.